ಪ್ರಾಕೃತ ಭಾಷೆ ಒಳಗೆ ಬ್ರಾಹ್ಮಿ ಲಿಪಿಯೊಳಗಿರುವಂಥ ಅಶೋಕ ಶಿಲಾಶಾಸನ ಅಂತೇಳಿ ಅವಾಗ ಅವರಿಗೆ ಗೊತ್ತಾಗತ್ತೆ ರೀ. ಅವ್ರಿಗೆ ಮಣ್ಣಿನ ಪಾತ್ರೆಗಳು ಸಿಕ್ಕಿದವು, ಅವನ ತಲೆ ಬುರುಡಿ ಸಿಕ್ಕೈತಿ, ಮತ್ತು ಅವನು ಬಳಸಿದಂಥ ಆಯುಧ ಸಿಕ್ಕೈತಿ. ಮತ್ತು ಕೆಲವೊಂದು ಗುಹೆದೊಳಗೆ ಏನಪ್ಪ ಅಂತಂದ್ರೆ ವರ್ಣ ಈ ಬಂಡಿ ಕೆಳಗೆ ಅಶೋಕ ಶಿಲಾಶಾಸನ ಬರಿಸಾನ. ದೇವನಾಮ ಪ್ರಿಯ ಅಂತಂದ್ರೆ ದೇವರಿಗೆ ಹತ್ತಿರನಾದವನು ಅಂತೇಳಿ ಹೇಳ್ತಾರೆ. ಯಾರು ದೇವರಿಗೆ ಹತ್ತಿರ ಆಗ್ತಾರೆ? ಕಬ್ಬಿಣ ಯುದ್ಧ ಸಾಮಗ್ರಿ ಮಾಡಕ್ಕೆ ಬೇಕಿತ್ತು. ಹಾಗಾಗಿ ಅವನು ಮೊದಲ ಪ್ರೀ ಪ್ಲ್ಯಾನ್ ಮಾಡಿ ಏನಪ್ಪ ಅಂತಂದ್ರೆ ಇವನ್ನ ಸಂರಕ್ಷಣೆ ಮಾಡ್ಲಿಕ್ಕೋಸ್ಕರ. ಚಿತ್ಕೊಟ್ಟು ಸೀರಿಯಲ್ ನೋಡೋ ಚಿಗವರ ಕಟ್ಟಿ ಮೇಲೆ ಕುಂತ ಹರಟಿ ಹೊಡಿಯೋ ಕಾಕಾರ ಎಲ್ಲರಿಗೂ ನಮಸ್ಕಾರ ರೀ. ಹೆಂಗದಿರಿ? ಆರಾಮದಿರಲ್ಲ? ನೀವು ಆರಾಮದಿರಿ ಅಂತ ಅನ್ಕೊಂಡೇನ್ರಿ, ನಾನು ಆರಾಮದೀನಿ. ಇವತ್ತು ನಿಮ್ಗೆ ಅಶೋಕ ಶಿಲಾಶಾಸನ ಕರ್ಕೊಂಬಂದೇನಿ ರೀ. ಭಾರತದೊಳಗೆ ಅಶೋಕ ಹದಿನೇಳು ಕಡೆ ಶಿಲಾಶಾಸನ ಸ್ಥಾಪನೆ ಮಾಡ್ತಾನೆ. ಹದಿನೇಳರಾಗ ಹತ್ತು ಶಿಲಾಶಾಸನ ನಮ್ಮ ಕರ್ನಾಟಕದಾಗ ಅದಾವ್ರಿ. ಮತ್ತು ಎರಡು ಶಿಲಾಶಾಸನ ವಿಶೇಷವಾಗಿ ನಮ್ಮ ಕೊಪ್ಪಳದಾಗ ಅದಾವ್ರಿ. ಒಂದು ಪಲ್ಕಿಗುಂಡಿ ಒಳಗೈತಿ ಇಂದ್ರಕೀಲ ಪರ್ವತದ ಮೇಲೆ, ಮತ್ತು ಇನ್ನೊಂದು ಈ ಗವಿಮಠದ ಹಿಂದ್ಗಡೆ ಐತ್ರಿ. ಆ ಹಿಂದೆ ಕಾಣದ ಗವಿಮಠ, ಆ ಗವಿಮಠ ಹಿಂದ್ಗಡೆ ಇರೋದ ಅಶೋಕ ಶಿಲಾಶಾಸನ, ಗವಿಮಠ ಶಿಲಾಶಾಸನ. ಅಶೋಕ ಆ ಶಿಲಾಶಾಸನದೊಳಗೆ ಏನು ಕೊರಿಸಿದ? ತನ್ನ ಸಾಮ್ರಾಜ್ಯದ ಜನತೆಗೆ ಮತ್ತು ಮುಂಬರುವ ಪೀಳಿಗೆಗೆ ಶಾಂತಿ ಮತ್ತು ಅಹಿಂಸೆಯ ಸಂದೇಶಗಳನ್ನು ಅದ್ರಾಗ ಅಶೋಕ ಬರೆಸಿದ್ರಿ. ಏನು ಆ ಸಂದೇಶಗಳನ್ನು ನಿಮ್ಗೆ ಹೇಳ್ತೀನಂತ. ಮತ್ತು ಅವನು ಇಲ್ಲೇ ಯಾಕೆ ಸ್ಥಾಪನೆ ಮಾಡಿದ್ನ, ಏನದರ ಹಿಂದಿನ ರಹಸ್ಯ, ಏನದರ ಹಿಂದಿನ ಉದ್ದೇಶನ ನಾವು ತಿಳ್ಕೊಂಡಂತ. ಅಲ್ಲಿ ಕಾಣತ್ ನೋಡ್ರಿ ಹಾವಿನ ಹಿಡಿಯಂಗ, ಹಾವಿನ ಹಿಡಿಯಂಗೆ ಕಾಣತ್ತಲ್ಲ, ಅದ ಅಶೋಕ ಶಿಲಾಶಾಸನ. ಅದ್ರ ಕೆಳಗಡೆನೇ ಏನಪ್ಪ ಅಂದ್ರೆ ಅಶೋಕ ಕಲ್ಲಿನೊಳಗ ಶಿಲಾಶಾಸನ ಕೊಡಿಸಿದನ್ರಿ. ಅದನ್ನ ನೋಡೋಕ್ಕಿಂತ ಮೊದ್ಲ ನಿಮ್ಗೆ ಶಾಸನ ಅಂದ್ರೆ ಏನಂತ ಹೇಳ್ಬಿಡ್ತೀನಂತ. ಶಾಸನ ಅಂತಂದ್ರೆ ಈಗ ಭಾಳ ಕಾಲ ಬಾಳ್ಕಿ ಬರ್ತಾವಲ್ರಿ, ಆ ವಸ್ತುಗಳ ಮೇಲೆ ಬರಹಗಳನ್ನು ಬರೆಸ್ತಾ ಇದ್ರು, ಅದಕ್ಕೆ ಶಾಸನ ಅಂತೇಳಿ ಕರೀತಾರೆ. ಶಾಸನ ಅನ್ನೋದು ಸಂಸ್ಕೃತ ಪದದಿಂದ ಬಂದೈತಿ ರೀ. ಶಾಸ ಎಂಬ ಧಾತುವಿನಿಂದ ಬಂದೈತಿ. ಶಾಸ ಅಂತಂದ್ರೆ ಶಿಕ್ಷಿಸು ಮತ್ತು ಆಜ್ಞೆ ಅಂತೇಳಿ. ಆಗಿನ ಕಾಲದೊಳಗೆ ಶಾಸನಗಳು ರಾಜಾಜ್ಞೆಗಳಾಗಿದ್ದವು ರೀ. ಅಂದ್ರೆ ಬರಬರ್ತಾ ವಿಸ್ತೃತ ರೂಪವನ್ನು ಪಡೆದುಕೊಂಡು ರಾಜರ ಪ್ರಶಸ್ತಿಯನ್ನು ಹೇಳುವಂಥವಾದವು, ವೀರರ ಶೌರ್ಯವನ್ನು ಹೇಳುವಂಥವಾದವು, ಮತ್ತು ಸನ್ಯಾಸಿಗಳ ಮರಣವನ್ನು ಹೇಳುವಂಥವಾದವು, ಮತ್ತು ಶಿಲ್ಪದ ಹೆಸರವನ್ನು ಹೇಳುವಂಥವು ಆದವು. ಮತ್ತು ಈ ಶಾಸನದೊಳಗೆ ಏನು ಬರೆಸೈತೆ ಅನ್ನೋದು ನಿಮ್ಗೆ ಹೇಳ್ತೇನಂತ. ಅದಕ್ಕೆ ಮೊದಲು ಏನಪ್ಪ ಅಂತಂದ್ರೆ ಈ ಕೊಪ್ಪಳದ ಇತಿಹಾಸ ನಿಮ್ಗೆ ಸ್ವಲ್ಪ ಹೇಳ್ಬಿಡ್ತೀನಂತೆ. ಕ್ರಿಸ್ತ ಪೂರ್ವಕ್ಕಿಂತಲೂ ಮುಂಚೆ ಹೋಗುತ್ತಿದ್ರಿ ಇತಿಹಾಸ, ಪ್ರಾಗೈತಿಹಾಸಿಕ ಇತಿಹಾಸ ನಾವು ನೋಡ್ಬೋದು. ಅಂದ್ರೆ ಆದಿಮಾನವರು ವಾಸ ಮಾಡಲಿಕ್ಕೆ ಯೋಗ್ಯವಾದ ಜಾಗ ಆಗಿತ್ತು. ಈ ಪ್ರದೇಶದೊಳಗೆಲ್ಲ ಏನಪ್ಪ ಅಂತಂದ್ರೆ ಆದಿಮಾನವ ವಾಸ ಮಾಡ್ತಾ ಇದ್ದ, ಕಬ್ಬಿಣಯುಗದ ಮಾನವರು ವಾಸ ಮಾಡ್ತಾ ಇದ್ರು. ಹಾಗಾಗಿ ನೋಡ್ತಿರಲ್ಲ ಸುತ್ತಮುತ್ತಲು ಹೆಂಗೈತಿ, ಕುರುಚಲು ಗಿಡ ಅದಾವು. ಹಾಗಾಗಿ ಅವು ಏನಂತ ಕರೆದ ಈ ಜಾಗ ಅಂತಂದ್ರೆ ತಪ್ಪಲು ಅಂತ ಕರೆದ. ತಪ್ಪಲ ಹೋಗಿ ತಪ್ಪಲು ಆತು, ತಪ್ಪಲು ಹೋಗಿ ತೊಪ್ಪಲು ಆತು, ತೊಪ್ಪಲು ಹೋಗಿ ಏನಾತಂದ್ರೆ ಕೊಪ್ಪಲು ಆತು, ಕೊಪ್ಪಲು ಹೋಗಿ ಕೊಪ್ಪಲ ಆತು, ಕೊಪ್ಪಲು ಹೋಗಿ ಕುಪಣ ಆತು, ಕುಪಣ ಹೋಗಿ ಕೊಪಣ ಆತು, ಕೊಪಣ ಹೋಗಿ ಕೊಪ್ಪಳ ಆತು. ಹಿಂಗೆ ಕೊಪ್ಪಳಕ್ಕೆ ಹೆಸರು ಬಂದೈತೆ ಅಂತೇಳಿ ನಮ್ಮ ಇತಿಹಾಸ ತಜ್ಞರು ಹೇಳ್ತಾರೆ. ಹಾಗಾಗಿ ತಾನಿರೋಂಥ ಜಾಗ ನಾವು ಏನಂತಂದ್ರೆ ತಪ್ಪಲು ಅಂತ ಕರೆದ. ಅದ ತಪ್ಪಲ್ನ ಏನಪ್ಪ ಅಂತಂದ್ರೆ ಬೇರೆ ಬೇರೆ ರೂಪ ತಾಳ್ಕೊಂತನ ಲಾಸ್ಟಿಗೆ ಕೊಪ್ಪಳ ಅಂತ ಆಯ್ತು. ಕೊಪ್ಪಳ ನಿನ್ನೆ ಏನೇನಂತ ಕರಿತಾ ಇದ್ರು ಅಂತಂದ್ರೆ ಕುಪಣ, ಕೊಪಣ, ಕೊಪ್ಪವಾಲ, ಆದಿತೀರ್ಥ, ಮಹಾತೀರ್ಥ, ಕೊಪಣ ಪುರವರ, ಕೊಪಣ ತೀರ್ಥ, ಹಿಂಗೆ ಬೇರೆ ಬೇರೆ ಹೆಸರಿನಿಂದ ಕರಿತಿದ್ರು ಕೊಪ್ಪಳನ. ಮತ್ತು ಇನ್ನೊಂದು ರನ್ನ ತನ್ನ ಅಜಿತ ಪುರಾಣದಾಗ ಸಹಿತ ಏನಪ್ಪ ಅಂತಂದ್ರೆ ಕೊಪ್ಪಳದ ಬಗ್ಗೆ ಉಲ್ಲೇಖ ಮಾಡಿದಾನೆ. ಏನು ಮಾಡಿದಾನೆ ಅಂತಂದ್ರೆ ಅತ್ತಿಮಬ್ಬಿಯ ಚರಿತ್ರೆ ಕೊಪ್ಪಳದಷ್ಟೇ ಪವಿತ್ರವಾಗಿದೆ ಅಂತೇಳಿ ಹೇಳ್ತಾನೆ.
ಮತ್ತು ಕವಿರಾಜ ಮಾರ್ಗದೊಳಗೆ ತಿಳುಗನ್ನಡ ನಾಡು ಅಂತೇಳಿ ಇದ್ರ ಬಗ್ಗೆ ಉಲ್ಲೇಖ ಐತೆ.
ಕವಿರಾಜ ಮಾರ್ಗ ಐತಲ್ರಿ, ಅದು ಕನ್ನಡದ ಮೊದಲ ಉಪಲಬ್ಧ ಗ್ರಂಥ ಅಂತೇಳಿ ನಿಮ್ಗೆಲ್ಲರಿಗೂ ಗೊತ್ತು. ಮತ್ತು ಇನ್ನೊಂದು ಕೊಪ್ಪಳನ ಜೈನ ಕಾಶಿ ಕೂಡ ಅಂತ ಕರೀತಾಯಿದ್ರು. ಯಾಕಂದ್ರೆ ಕೊಪ್ಪಳದಾಗ ಜೈನ ಮುನಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಇದ್ರು.
ಅವ್ರಿಗೆ ಬೆಟ್ಟದ ಮೇಲೆ ಏನಪ್ಪ ಅಂದ್ರೆ ಧ್ಯಾನ ಮಾಡ್ತಾಯಿದ್ರು. ಜೈನ ಮುನಿಗಳು, ಬೌದ್ಧ ಸನ್ಯಾಸಿಗಳು ಈ ಬೆಟ್ಟದ ಮೇಲೆ ಬಂದು ಧ್ಯಾನ ಮಾಡ್ತಾಯಿದ್ರು. ಈ ಗವಿಮಠದ ಮುಖ್ಯಸ್ಥರು ಏನಾಗುತ್ತಂತಂದ್ರೆ ಹತ್ತೊಂಬತ್ತು ನೂರ ಮೂವತ್ತರಾಗ ಈ ಜಾಗದಾಗ ಅಡ್ಡಾಡ್ಬೇಕಂತಂದ್ರೆ ಅವ್ರಿಗೆ ಇಲ್ಲೊಂದು ಏನೋ ಐತೆ ಅಂತೇಳಿ ಅವ್ರಿಗೆ ಗೊತ್ತಾಗುತ್ತೆ. ಆಗ ಎನ್ ಬಿ ಶಾಸ್ತ್ರಿ ಅಂತೇಳಿ ಕೊಪ್ಪಳದವರು ಇತಿಹಾಸ ತಜ್ಞರು ಕೊಪ್ಪಳದ ಬಗ್ಗೆ ಅಧ್ಯಯನ ಮಾಡ್ತಾರೆ. ಆ ಎನ್ ಬಿ ಶಾಸ್ತ್ರಿ ಅವ್ರಿಗೆ ಹೇಳ್ತಾರೆ, ಹಿಂಗೆ ನೋಡ್ರಿ ಇಲ್ಲೇ ನಮ್ಗೊಂದು ಏನೋ ಸಿಕ್ತು ಹಳೇದು ಅಂತೇಳಿ. ಆಗ ಎನ್ ಬಿ ಶಾಸ್ತ್ರಿ ಅವರು ಏನು ಮಾಡ್ತಾರೆ ಅಂದ್ರೆ ಹೈದರಾಬಾದ್ ನಿಜಾಮರ ಆಡಳಿತಕ್ಕೆ ಒಳಪಟ್ಟಿತ್ತವು ಕೊಪ್ಪಳ. ಹೈದರಾಬಾದ್ ನಿಜಾಮರಿಗೆ ಒಂದು ಪತ್ರ ಬರೀತಾರೆ, ಹಿಂಗ್ರಿ ನಮಗೊಂದು ಇಲ್ಲೇ ಏನೋ ಸಿಕ್ಕೈತಿ ಹಳೇದೊಂದು ಶಾಸನ ಅಂತೇಳಿ. ಆಗ ಹೈದರಾಬಾದ್ ನಿಜಾಮರು ಒಂದು ತಂಡ ಕಳಿಸ್ತಾರೆ. ಆ ತಂಡ ಇದನ್ನೆಲ್ಲ ಅಧ್ಯಯನ ಮಾಡಿದ ನಂತರ ಅವ್ರಿಗೆ ಗೊತ್ತಾಗುತ್ತೆ ಇದು ಪ್ರಾಕೃತ ಭಾಷೆ ಒಳಗೆ ಬ್ರಾಹ್ಮಿ ಲಿಪಿಯೊಳಗಿರುವಂಥ ಅಶೋಕ ಶಿಲಾಶಾಸನ ಅಂತೇಳಿ ಅವಾಗ ಅವ್ರಿಗೆ ಗೊತ್ತಾಗತ್ತೆ ರೀ. ಮತ್ತು ಇನ್ನೊಂದು ಏನಂದ್ರೆ ಪಲ್ಕಿಗುಂಡಿ ಒಳಗೆ ಐದು ಶಿಲಾಶಾಸನ ಅಂತೇಳಿ ಅವ್ರಿಗೆ ಗೊತ್ತಾಗತ್ತೆ. ಇಂಥವು ದೊಡ್ಡ ದೊಡ್ಡ ಗುಡ್ಡದೊಳಗೆಲ್ಲ ದೊಡ್ಡ ದೊಡ್ಡ ಗುಡ್ಡದೊಳಗೆಲ್ಲ ಆದಿಮಾನವರು ವಾಸವಾಗಿದ್ದರು ಅಂತೇಳಿ ಆ ಪಳುವಳಿಕೆಯಿಂದ ಗೊತ್ತಾಗತ್ತೆ. ಇತಿಹಾಸ ತಜ್ಞರಿಗೆ ಏನು ದೊರಕಿದ್ವಲ್ಲ ಆ ಪಳುವಳಿಕೆಯಿಂದ ನಮ್ಗೆ ಗೊತ್ತಾಗತ್ತೆ. ಎಲ್ಲೇನು ನೋಡತ್ತಿರ ಒಳಗೆ ಇದು ಗುಹೆ ರೀ ಅದು ನೋಡ್ರಿ. ಎಲ್ಲೆಲ್ಲಿ ಗುಡ್ಡ ಅದಾವಲ್ಲ ಅವು ಕೊಪ್ಪಳ ಗುಡ್ಡ, ಅವು ಆದಿಮಾನವರು ವಾಸ ಮಾಡಲಿಕ್ಕೆ ಯೋಗ್ಯವಾದ ಸ್ಥಳ ಸ್ಥಾನ ಆಗಿತ್ತು ಅಂತೇಳಿ ಹೇಳ್ತಾರೆ ಇತಿಹಾಸ ತಜ್ಞರು. ಯಾಕಂದ್ರೆ ಅವ್ರಿಗೆ ಮಣ್ಣಿನ ಪಾತ್ರೆಗಳು ಸಿಕ್ಕಿದವು, ಅವನ ತಲೆ ಬುರುಡಿ ಸಿಕ್ಕೈತಿ, ಮತ್ತು ಅವನು ಬಳಸಿದಂಥ ಆಯುಧ ಸಿಕ್ಕೈತಿ. ಮತ್ತು ಕೆಲವೊಂದು ಗುಹೆದೊಳಗೆ ಏನಪ್ಪ ಅಂತಂದ್ರೆ ವರ್ಣರಂಜಿತ ಚಿತ್ರಗಳನ್ನು ನಾವು ನೋಡ್ಬೋದು. ಅಂದ್ರೆ ಅವನ ಬಣ್ಣ ಬಣ್ಣದಿಂದ ಬಿಡಿಸಿದ ಚಿತ್ರ ನೋಡ್ಬೋದು. ಇವರು ನಾಲ್ಕು ಸಾವಿರ ವರ್ಷಗಳಷ್ಟಾದರೂ ಹಳೆ ಆದ್ರೆ ಏನಪ್ಪ ಅಂತಂದ್ರೆ ಆ ಚಿತ್ರ ಅಳಿಕಿಲ್ಲ. ನಾವು ಹಿರೇಬೆಡಕಲ್ ಶಿಲಾ ಸಮಾಧಿ, ಆ ಶಿಲಾ ಸಮಾಧಿಗೆ ಹೋಗ್ಬೇಕಂತ ಸಾಕಷ್ಟು ಗುಹಾ ಚಿತ್ರಗಳನ್ನು ನಾವು ಇಲ್ಲಿ ನೋಡ್ತೀವಿ ರೀ. ಹಿಂಗೆ ಮೋರ್ಯರ ಗಸಿ, ಮೋರ್ಯರ ಅಂಗಡಿ, ಮಿಂಚರ ಬಂಡೆ ಬಯಲು, ಈ ಎಲ್ಲ ತಾಣದೊಳಗೆ ಆದಿಮಾನವ ಇದ್ದಂತೇಳಿ ನಮ್ಮ ಇತಿಹಾಸ ತಜ್ಞರು ಹೇಳ್ತಾರೆ. ಹಿಂಗೆ ಇದು ಒಂದು ಗುಹೆ, ಆದಿಮಾನವ ಇದ್ದಂಥ ಗುಹೆ ಇದು ಒಂದು. ನಮ್ಗೆ ಅಶೋಕ ಶಿಲಾಶಾಸನಕ್ಕೆ ಹೋಗ್ಬೇಕಂತಂದ್ರೆ ಇದು ಒಂದು ಗುಹೆ ಸಿಗ್ತೈತ್ರಿ ಇಲ್ಲೇ. ಅಲ್ಲಿ ಕಾಣುತ್ತಲ್ಲ ಅದ ಗವಿಮಠ ರೀ ಅದ. ಆ ಗವಿಮಠದ ಎಕ್ಸಾಕ್ಟ್ ಹಿಂದಿರೋದ ನಮ್ಮ ಅಶೋಕ ಶಿಲಾಶಾಸನ. ಇದಕ್ಕೆ ಮ್ಯಾಲೆ ಹತ್ಕೊಂಡು ಹೋಗ್ಬೇಕ್ರಿ ಇಲ್ಲೇ. ಇಲ್ಲಿ ಕಾಣುತ್ತೆ ನೋಡ್ರಿ, ಇಲ್ಲೇ ಮ್ಯಾಲೆ ಹತ್ಕೊಂಡು ಹೋಗ್ಬೇಕು ನಾವು. ಬಂಡಿ, ಈ ದೊಡ್ಡ ಏನು ಬಂಡಿ ಐತಲ್ಲ, ಛತ್ರಿ ಛತ್ರಿ ಇದ್ದಂಗೆ ಐತಿ ಇದು ಬಂಡಿ ನೋಡ್ರಿ ಅದ. ಈ ಬಂಡಿ ಕೆಳಗೆ ಅಶೋಕ ಶಿಲಾಶಾಸನ ಬರ್ಸ್ಯಾನ. ಇಲ್ಲೇನ ಕಲ್ಲಾಗ ಏನು ಕೊರೆದಿದಾರಲ್ರಿ, ಎಲ್ಲ ಸವಕಳಿ ಬಂದೈತೆ ಆಲ್ಮೋಸ್ಟ್ ಎಲ್ಲ ಭಾಳ. ಈ ಎಂಟು ಸಾಲಿಂದ ಲೈನ್ ಐತ್ರಿ ಇಲ್ಲಿ ಪ್ರಾಕೃತ ಭಾಷೆ ಒಳಗೆ, ಬ್ರಾಹ್ಮಿ ಲಿಪಿ ಒಳಗೆ ಏನು ಬರ್ಸ್ಯಾನ ಅನ್ನೋದು ನಿಮ್ಗೆ ಹೇಳ್ತೀನಂತ. ಸರಿಯಾಗಿ ಕಾಣಂಗಿಲ್ಲ ನಮ್ಗೆ. ಅದ್ರ ಮೇಲೆ ನೀರು ಹಾಕಿದ್ರೆ ಇನ್ನೂ ಸ್ವಲ್ಪ ಸ್ಪಷ್ಟ ಕಾಣ್ಬೋದು ಅನ್ಕೋತೀನಿ ನಾನು. ಅಶೋಕ ಈ ಶಿಲಾಶಾಸನದಾಗ ಏನೇನು ಬರ್ಸ್ಯಾನ ಅನ್ನೋದು ಹೇಳ್ಬಿಡ್ತೀನಿ ರೀ. ಎಂಟು ಸಾಲ ಅದಾವ್ರಿ ಅವು.
ಎಂಟು ಸಾಲು ನಾನು ಪೂರ್ತಿ ಹೇಳೋಕ್ಕಾಗಲ್ಲ, ಕೆಲವೊಂದಿಷ್ಟು ಅಷ್ಟೇ ಹೇಳ್ತೀನಿ ನಾನು ನಿಮ್ಗೆ. ಅದ್ರಾಗ ತನ್ನ ತಾನ ಅಶೋಕ ಏನಂತ ಕರ್ಕೊಂಡಿದ್ದಾನಂದ್ರೆ ದೇವನಾಮ ಪ್ರಿಯ ಅಂತೇಳಿ ಕರ್ಕೊಂಡಿದ್ದಾನೆ. ದೇವನಾಮ ಪ್ರಿಯ ಅಂತಂದ್ರೆ ದೇವರಿಗೆ ಹತ್ತಿರನಾದವನು ಅಂತೇಳಿ ಹೇಳ್ತಾರೆ. ಯಾರು ದೇವರಿಗೆ ಹತ್ತಿರ ಆಗ್ತಾರೆ? ಯಾರು ಶಾಂತಿ ಮತ್ತು ಅಹಿಂಸೆ ಮಾರ್ಗದಲ್ಲಿ ನಡೀತಾರಲ್ಲ ಅವರು ದೇವರಿಗೆ ಹತ್ತಿರ ಆಗ್ತಾರೆ. ಹಾಗಾಗಿ ನೀವು ಶಾಂತಿ ಮತ್ತು ಅಹಿಂಸೆ ಮಾರ್ಗದಲ್ಲಿ ನಡ್ರಿ ಅಂತೇಳಿ ಹೇಳ್ತಾನೆ. ಗುರು ಹಿರಿಯರನ್ನ ಗೌರವದಿಂದ ಕಾಣ್ರಿ, ತಂದೆ ತಾಯಿಗಳನ್ನ ಚಲೋತ್ನಾಗ ನೋಡ್ಕೊರಿ, ಮತ್ತೆ ಪ್ರಾಣಿ ಹಿಂಸೆ ಮಾಡಬೇಡ್ರಿ ಅಂತೇಳಿ ಅಶೋಕ ಅದ್ರಾಗ ಬರ್ಸಿದನ್ರಿ. ಮತ್ತು ಇನ್ನೊಂದು, ಒಬ್ಬ ಮನುಷ್ಯ ಎಷ್ಟೋ ದೊಡ್ಡವನಿರಲಿ ಸಣ್ಣವನಿರಲಿ, ಅವನ ಸತತ ಪರಿಶ್ರಮದಿಂದ ಅವನೇನಪ್ಪ ಅಂತಂದ್ರೆ ಇಂಥ ದೊಡ್ಡ ಕೆಲಸವನ್ನು ಕೂಡ ಅವನು ಸಾಧಿಸ್ಬೋದು, ಮತ್ತೇನೋ ಸ್ವರ್ಗವನ್ನು ಪಡಿಬೋದು ಅವನು ಅಂತೇಳಿ ಅಶೋಕ ಈ ಇದ್ರೊಳಗೆ ಬರ್ಸಿದನ್ರಿ. ಇದು ಶಾಸನದೊಳಗಿರುವಂಥ ಸಂದೇಶಗಳಾತ ತನ್ನ ಪ್ರಜೆಗಳಿಗೋಸ್ಕರ ಮತ್ತು ಈಗಿನ ಪ್ರಜೆಗಳಿಗೋಸ್ಕರ ಏನಪ್ಪ ಅಂತಂದ್ರೆ ಆ ಸಂದೇಶ ಕಲ್ಲಿನೊಳಗೆ ಅಶೋಕ ಕೊರ್ಸಿದ್ರಿ. ಮತ್ತು ಅವನು ಇಲ್ಲೇ ಯಾಕೆ ಸ್ಥಾಪನೆ ಮಾಡಿದನ್ರಿ ವಿಶೇಷವಾಗಿ ನಮ್ಮ ಈ ಕೊಪ್ಪಳ, ರಾಯಚೂರು ಈ ಭಾಗದೊಳಗೆ? ಯಾಕಂತಂದ್ರೆ ಇಲ್ಲೇ ಹೇರಳವಾಗಿ ಕಬ್ಬಿಣದ ಅದಿರು ಮತ್ತು ಇನ್ನಿತರ ನಿಕ್ಷೇಪಗಳು ಸಿಗ್ತಿದ್ವು ರೀ. ಕಬ್ಬಿಣದ ಅದಿರು ಉತ್ಕೃಷ್ಟ ಕಬ್ಬಿಣ ಅದಿರು ಸಿಗ್ತಿತ್ತು. ಕಬ್ಬಿಣದ ಅದಿರು ಏನಪ್ಪ ಅಂತಂದ್ರೆ ಆ ಒಂದು ನಗರದ ಅಭಿವೃದ್ಧಿ ಆಗ್ಬೇಕಂತಂದ್ರೆ ಕಬ್ಬಿಣದ ಅದಿರು ಬಹಳ ಮಹತ್ವದ ಪಾತ್ರ ವಹಿಸುತ್ತೆ. ಮತ್ತು ಆಗಿನ ಕಾಲದಾಗ ಏನಪ್ಪ ಅಂತಂದ್ರೆ ಕಬ್ಬಿಣ ಯುದ್ಧ ಸಾಮಗ್ರಿ ಮಾಡಕ್ಕೆ ಬೇಕಿತ್ತು. ಹಾಗಾಗಿ ಅವನು ಮೊದಲ ಪ್ರೀ ಪ್ಲ್ಯಾನ್ ಮಾಡಿ ಏನಪ್ಪ ಅಂತಂದ್ರೆ ಇವನ್ನ ಸಂರಕ್ಷಣೆ ಮಾಡ್ಲಿಕ್ಕೋಸ್ಕರ ಕಳಿಂಗ ಯುದ್ಧ ಆಗೋಕ್ಕಿಂತ ಮುಂಚೆ ಇದೆ ಇವೇನಪ್ಪ ಅಂದ್ರೆ ಅಶೋಕ ಇಲ್ಲೇ ಶಿಲಾಶಾಸನ ಕೊಡಿಸಿನ್ರಿ. ನೋಡಿದ್ರಲ್ಲ, ಇದನ್ನು ನಾನು ಹೇಳ್ತಾ ಇಲ್ರಿ, ಇದನ್ನು ಇತಿಹಾಸ ತಜ್ಞರು ಹೇಳ್ತಾರೆ ಹಿಂಗಾಗಿರ್ಬೋದು ಅಂತೇಳಿ. ಅದು ಕರೆನೇ ಇರ್ಬೋದು, ಹೇಳಕ್ಕೆ ಬರಂಗಿಲ್ಲ, ಹೌದಲ್ಲ? ನೋಡಿದ್ರಲ್ಲ ಅಶೋಕ ಶಿಲಾಶಾಸನ ಹೆಂಗಿತ್ತು ಅಂತೇಳಿ. ಮತ್ತು ನೋಡ್ರಿ ಇಲ್ಲಿ ಮನುಷ್ಯನ ಆಕೃತಿ ಕಾಣುತ್ತೆ. ಈ ಪ್ರಕೃತಿ ಏನಪ್ಪ ಅಂತಂದ್ರೆ ಪ್ರಕೃತಿ ಒಳಗೆ ಎಂಥ ವಿಸ್ಮಯ ಇರ್ತಾವೆ ನೋಡ್ಬೇಕು ನಾವು. ಮನುಷ್ಯನ ನೋಡ್ರಿ ಆಕೃತಿ ಎಷ್ಟು ಚಂದ ಐತಿ ನೋಡ್ರಿ. ಇಲ್ಲಿ ಇಲ್ಲೇ ಕೆಳಗಡೆ ಬಾಯಿ ಐತಿ, ಈ ಕಡೆ ಮೂಗೈತಿ, ಈ ಕಡೆ ಈ ಕಡೆ ಒಂದು ಎರಡು ಕಣ್ಣದವು. ಪ್ರಕೃತಿ ಒಳಗೆ ಇಂಥ ಸಾಕಷ್ಟು ವಿಸ್ಮಯ ನಾವು ನೋಡ್ಬೋದು. ಕಲ್ಲಿನೊಳಗೆ ಏನಪ್ಪ ಅಂತಂದ್ರೆ ಕಲಾಕೃತಿ ನಾವು ನೋಡ್ಬೋದು ರೀ. ನೋಡಿದ್ರಲ್ಲ ಅಶೋಕ ಶಿಲಾಶಾಸನ ಹೆಂಗಿತ್ತು ಅಂತೇಳಿ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ, ಟಕ್ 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 ಅಂತೇಳಿ. ಮತ್ತು ನಾನು ಮುಂದೆ ಏನು ಅಂತಂದ್ರೆ ಇನ್ನೂ ಚಲೋ ವಿಡಿಯೋದೊಂದಿಗೆ ನಿಮ್ಮ ಎದುರಿಗೆ ಬರ್ತೀನಂತ ಈ ಸಂಚಿಕೆ ನಾನು ಇಲ್ಲೇ ಮುಗಿಸ್ತೀನಿ ರೀ. ನಮಸ್ಕಾರ ಎಲ್ಲರಿಗೂ.